Hello, ನಮಸ್ಕಾರ ಎಲ್ರಿಗೂ. ಬನ್ನಿ ಎಲ್ಲರೂ ಜಾತ್ರೆನ ಮಾಡೋಣ. ನಾನು ಗರಗ್ ಗ್ರಾಮದ ಮಡಿವಾಳಜ್ಜನವರ ಜಾತ್ರೆಗೆ ಬಂದಿದ್ದೆ. ಅದಕ್ಕೋಸ್ಕರ ಮೂರು ದಿನ ಆಯಿತು ನನಗೆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಓಕೆ, ಗರಗ್ ಗ್ರಾಮದ ಸ್ಪೆಷಾಲಿಟಿ ಏನು ಅಂತ ಪ್ರತಿಯೊಬ್ಬರಿಗೂ ಎಲ್ರಿಗೂ ಗೊತ್ತೇ ಇದೆ. ಧಾರವಾಡ ಜಿಲ್ಲೆ ಗರಗ್ ಗ್ರಾಮದಲ್ಲಿ ಹಳ್ಳಿಯಿಂದ ದಿಲ್ಲಿವರೆಗೂ, ಗ್ರಾಮ ಪಂಚಾಯತಿಯಿಂದ ಕೆಂಪುಕೋಟೆವರೆಗೂ ಹಾರಾಡುವಂತಹ ನಮ್ಮ ಹೆಮ್ಮೆಯ ರಾಷ್ಟ್ರಧ್ವಜನ ತಯಾರು ಮಾಡುವಂಥ ಅಧಿಕೃತ ಕೇಂದ್ರ ಅಂತಲೇ ಗರಗ್ ಗ್ರಾಮನ ಹೇಳ್ಬೋದು. ಖಾದಿ ಉತ್ಪತ್ತಿ ಕೇಂದ್ರ ಇಲ್ಲಿದೆ. ಅಲ್ಲಿ ಮಂಗಳವಾರ ಮಡಿವಾಳಜ್ಜನವರ ಜಾತ್ರೆಯ ರಥೋತ್ಸವ ಇತ್ತು. ಮಾರನೇ ದಿನ ಜಾತ್ರೆ. ಹೀಗೆ ಐದು ದಿನಗಳವರೆಗೂ ಇಲ್ಲಿನ ಜಾತ್ರೆ ನೆರವೇರುತ್ತೆ. ತುಂಬಾ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ನೆರವೇರುತ್ತೆ. ತುಂಬಾ ಜನ ಸೇರಿತ್ತು. ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ನಮಗೆ ಅವತ್ತು ಜಾತ್ರೆನ ಮಾಡೋದಕ್ಕೆ ಅವಕಾಶ ಸಿಗಲಿಲ್ಲ. ಹಾಗಾಗಿ ನಾವು ಅಜ್ಜನವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಮಾರನೇ ದಿನ ಬಂದು ನಾವು ಜಾತ್ರೆನ ಮಾಡ್ಕೊಂಡ್ವಿ. ಸಿಕ್ಕಾಪಟ್ಟೆ ಜನ ಇತ್ತು. ಅಷ್ಟೊಂದು ಜನಗಳ ಮಧ್ಯೆ ಅಜ್ಜನವ್ರ ದರ್ಶನ ಆಗೋದಿಲ್ಲ ಅಂದ್ಕೊಂಡಿದ್ವಿ ನಾವು. ಆದರೂ ಕೂಡ ತುಂಬ ಚೆನ್ನಾಗಿ ಅಜ್ಜನವ್ರ ದರ್ಶನ ಆಯಿತು. ದರ್ಶನನ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಆಮೇಲೆ ಮಾರನೇ ದಿನ ಬಂದುಬಿಟ್ಟು ಮಕ್ಕಳನ್ನೆಲ್ಲ ಆಟ ಆಡಿಸಿ ಆಮೇಲೆ ಜಾತ್ರೆನ ಮಾಡಿಕೊಂಡು ನಾವು ಮನೆಗೆ ಹೋದ್ವಿ. ಸಾಯಂಕಾಲ ತುಂಬಾ ಲೇಟ್ ಆಯಿತು ಮಾರನೇ ದಿನ ಬುಧವಾರ ದಿನ. ಹಾಗೆ ನಮ್ಮ ನಾನು ನಿಮಗೆ ಹೇಳಬೇಕಂದ್ರೆ, ನಾನು ಫಸ್ಟ್ ಟೈಮ್ ಈ ಜಾತ್ರೆಗೆ ಬಂದಿರೋದು. ಹಾಗಾಗಿ ನನಗೆ ಮಡಿವಾಳಜ್ಜನವ್ರ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ. ನಾನು ಕೇಳಿರೋದು ಒಂದೇ, ಬೆಳ ಬೆಳವಡಿಯಲ್ಲಿ ಬೆಳವಡಿ ಗ್ರಾಮದಲ್ಲಿ ಬಸಲಿಂಗಪ್ಪನವ್ರ ಮನೆಯಲ್ಲಿ ಉಪಚಾರಕ್ಕೋಸ್ಕರ ಅಂತ ಮಡಿವಾಳಜ್ಜನವ್ರು ಇದ್ದರು ಅಂತ ಇದೊಂದು ಮಾತ್ರ ಹೇಳಿದ್ರು. ಅದೊಂದು ಮಾತ್ರ ನನಗೆ ಗೊತ್ತು. ಹಾಗೆ ಸಿಕ್ಕಾಪಟ್ಟೆ ಆ ಮಕ್ಳಿಗಂತೂ ಎಂಟರ್ಟೈನ್ಮೆಂಟ್ ಸಿಕ್ಕಾಪಟ್ಟೆ ಇತ್ತು. ಪ್ರತಿಯೊಂದು ಬ್ರೇಕ್ ಡಾನ್ಸು, ಉಯ್ಯಾಲೆ, ಸಿಕ್ಕಾಪಟ್ಟೆ ಎಲ್ಲನೂ ಬಂದಿತ್ತು. ಎಲ್ಲನೂ ಎಂಜಾಯ್ ಮಾಡಿದ್ವಿ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಏರೋಪ್ಲೇನ್ ಮೇಲೆ ಅವಳು ಕೂತ್ಕೊಂಡು ಆಡ್ತಾ ಇದ್ದಾಳೆ. ಸಿ ತುಂಬಾ ಖುಷಿಯಾಗಿದ್ಲು. ಈ ರೀತಿ ನಾವು ಜಾತ್ರೆನ ಮುಗಿಸ್ಕೊಂಡ್ವಿ. ಎರಡರಿಂದ ಮೂರು ದಿನ ನಾನು ಹೋಗಿದ್ದೆ. ಮೂರು ದಿನ ಹೋಗಿರೋದ್ರಿಂದ ನನಗೆ ವಿಡಿಯೋನ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಓಕೆ, ಅಜ್ಜನವ್ರ ದರ್ಶನ ಆಯಿತು. ಮತ್ತು ಎರಡು ಎರಡೆರಡು ಸರ್ತಿ ದರ್ಶನ ಆಯಿತು. ಸಿಕ್ಕಾಪಟ್ಟೆ ಜನ ಇದ್ದರೂ ಕೂಡ. ಹಾಗೆ ಹಣ್ಕಾಯಿ ಎಲ್ಲನೂ ಮುಗಿಸ್ಕೊಂಡು ಗುರುವಾರ ನಾನು ವಾಪಸ್ ಊರಿಗೆ ಬಂದೆ. ನೀವು ಕೂಡ ಇಲ್ಲಿಂದಾನೇ ಅಜ್ಜನವ್ರ ದರ್ಶನನ ಮಾಡ್ಕೊಳ್ಳಿ. ಅಜ್ಜನವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ಇವತ್ತಿನ ಜಾತ್ರೆ ವ್ಲಾಗ್ ಇದಾಗಿತ್ತು. I hope ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.